ಮನೆಯಲ್ಲಿ ದಾರಿದ್ರ್ಯತೆ ಆವರಿಸಲು ಈ ಕೆಲಸಗಳನ್ನು ಮಾಡಬೇಡಿ. ದರಿದ್ರ ಬರಲು ಮುಖ್ಯವಾದ ಕಾರಣಗಳು. ಒಂದನೆಯದು, ಮನೆಯ ಗೃಹಿಣಿಯರು ಬೆಳಗ್ಗೆ ಬೇಗನೆ ಮುಖ ತೊಳೆಯದೆ, ಬಾಯಿ ಸ್ವಚ್ಛ ಮಾಡದೆ ಮನೆ ಕೆಲಸಗಳಲ್ಲಿ ತೊಡಗುವುದು. ಎರಡು, ಮನೆಯಲ್ಲಿ ಯಾವಾಗಲೂ ಎಲ್ಲರಿಗೂ ಹಿಡಿಶಾಪ ಹಾಕುತ್ತಾ ಇರುವುದು. ಮೂರು, ಮನೆಯ ಸಿಂಕಿನಲ್ಲಿ ಯಾವಾಗಲೂ ತೊಳೆಯದೆ ಎಂಜಲು ಪಾತ್ರೆಗಳನ್ನು ಹಾಗೇ ಇಟ್ಟಿರುವುದು. ನಾಲ್ಕು, ಪ್ರತಿದಿನ ಹರಿದಿರುವ ಅಥವಾ ಕೊಳಕಾದ ಬಟ್ಟೆಗಳನ್ನು ಧರಿಸಿರುವುದು. ಐದು, ತಲೆ ಬಾಚಿಕೊಳ್ಳದೆ ಯಾವಾಗಲೂ ತಲೆ ಕೆದರಿಕೊಂಡಿರುವುದು. ಆರು, ಒಡೆದ ಕನ್ನಡಿಯನ್ನು ಮನೆಯಲ್ಲಿಟ್ಟುಕೊಳ್ಳುವುದು, ಪ್ರತಿದಿನ ಅದರಲ್ಲೇ ಮುಖ ನೋಡಿಕೊಳ್ಳುವುದು. ಏಳನೆಯದು, ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ವಸ್ತುಗಳನ್ನು ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿಯಾಗಿ ಹಾಕಿರುವುದು. ಎಂಟು, ಎಲ್ಲ ಚಪ್ಪಲಿಗಳನ್ನು ಮನೆಯ ಬಾಗಿಲ ಮುಂದುಗಡೆ ರಾಶಿ ಹಾಕಿರುವುದು. ಒಂಬತ್ತನೆಯದು, ಮನೆಗೆ ಅತಿಥಿಗಳು ಬಂದರೆ ಯಾಕಾದರೂ ಬರುತ್ತಾರೋ ಎಂದು ಬೇಸರ ಮಾಡಿಕೊಳ್ಳುವುದು. ಹತ್ತು, ಮನೆಯ ಗುರು ಹಿರಿಯನನ್ನು ಚೆನ್ನಾಗಿ ನೋಡಿಕೊಳ್ಳದೆ ಯಾವಾಗಲೂ ದೂಷಿಸುವುದು. ಹನ್ನೊಂದನೆಯದು, ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳನ್ನು ಜೋಡಿಸುವಾಗ, ತೊಳೆಯುವಾಗ ವಿಪರೀತ ಶಬ್ದ ಮಾಡುವುದು. ಹನ್ನೆರಡು, ಮುರಿದ ಬಾಚಣಿಕೆಯಿಂದ ತಲೆ ಬಾಚುವುದು. ಹದಿಮೂರು, ಮನೆಯಲ್ಲಿ ಒಡೆದಿರುವ ಗಾಜಿನ ವಸ್ತುಗಳನ್ನು ಸ್ವಲ್ಪ ಒಡೆದಿದೆ ಬಳಸಬಹುದು ಎಂದು ಇಟ್ಟುಕೊಳ್ಳುವುದು. ಹದಿನಾಲ್ಕು, ಸೂರ್ಯೋದಯವಾದ ಮೇಲೆ ತುಂಬ ಹೊತ್ತು ಮಲಗಿರುವುದು ಹಾಗೂ ಸೂರ್ಯಾಸ್ತಮದ ಸಮಯದಲ್ಲಿ ಸೋಮಾರಿಯಾಗಿ ಮಲಗಿರುವುದು. ಹದಿನೈದು, ಬೆಳಗ್ಗೆ ಬಾಗಿಲ ಎದುರುಗಡೆ ಗುಡಿಸಿ ಸ್ವಚ್ಛ ಮಾಡದೆ, ನೀರು ಹಾಕದೆ, ರಂಗೋಲಿ ಹಾಕದೇ ಇರುವುದು. ಹದಿನಾರು, ಬಾತ್ರೂಮ್ ಸ್ವಚ್ಛವಾಗಿಡದೆ ಬಾಗಿಲನ್ನು ಯಾವಾಗಲೂ ತೆರೆದಿಡುವುದು. ಹದಿನೇಳು, ಕತ್ತಲೆಯಾದರೂ ಮನೆಯ ಲೈಟುಗಳನ್ನು ಹಾಕದೇ ಇರುವುದು, ದೇವರಿಗೆ ದೀಪ ಇಡದೇ ಇರುವುದು. ಹದಿನೆಂಟು, ಹೊಸ್ತಿಲ ಮೇಲೆ ಕುಳಿತುಕೊಳ್ಳುವುದು ಅಥವಾ ನಿಂತುಕೊಳ್ಳುವುದು. ಹತ್ತೊಂಬತ್ತು, ಮನೆಯಲ್ಲಿ ಯಾವಾಗಲೂ ದರಿದ್ರ ಎನ್ನುವ ಪದ ಬಳಸುವುದು. ಅದು ಖಾಲಿ, ಇದು ಖಾಲಿ ಎನ್ನುವ ಪದವನ್ನು ಯಾವಾಗಲೂ ಹೇಳುತ್ತಿರುವುದು. ಇಪ್ಪತ್ತು, ರಾತ್ರಿ ಮನೆಯ ಕಸವನ್ನು ಗುಡಿಸುವುದು ಮತ್ತು ಹೊರಗೆ ಹಾಕುವುದು. ಇಪ್ಪತ್ತೊಂದು, ಯಾವಾಗಲೂ ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡಿ ಕಾಲು ಕೆರೆದು ಜಗಳಕ್ಕೆ ನಿಲ್ಲುವುದು. ಇಪ್ಪತ್ತೆರಡು, ಮನೆಯಲ್ಲಿ ಡಸ್ಟ್ಬಿನ್ನಲ್ಲಿ ತುಂಬಿದ ಕಸವನ್ನು ಹೊರಹಾಕದೆ ಹಾಗೆ ಇಡುವುದು. ಇಪ್ಪತ್ತ್ಮೂರು, ಮನೆಯ ನೆಲ್ಲಿಗಳು ಸೋರುತ್ತಿದ್ದರೆ ರಿಪೇರಿ ಮಾಡದೆ ದೀರ್ಘಕಾಲದವರೆಗೆ ಹಾಗೆ ಬಿಡುವುದು. ಇಪ್ಪತ್ತ್ನಾಲ್ಕು, ಕಸ ಪೊರಕೆಯನ್ನು ಒಂದು ನಿಗದಿತ ಸ್ಥಳದಲ್ಲಿ ಇಡದೆ ಎಲ್ಲಿ ಬೇಕೋ ಅಲ್ಲಿ ಕಾಲಿಗೆ ತಾಗುವಂತೆ ಇಡುವುದು. ಹೀಗೆ ಸಣ್ಣ ಪುಟ್ಟ ತಪ್ಪುಗಳು, ಆಚರಣೆಗಳು ಮನೆಗೆ ದಟ್ಟ ದಾರಿದ್ರ್ಯವನ್ನು ತರುತ್ತವೆ. ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.